ನಮಸ್ತೆ ವೀಕ್ಷಕರೇ, ಬನ್ನಿ ನಾವು ಒಂದು ತೋಟ ನೋಡುವ. ಇದು ಸುಲ್ಕೇರಿ ಮೊಗರು, ಅಳದಂಗಡಿಯಿಂದ ಸುಲ್ಕೇರಿ ಮೊಗರು ಹೋಗುವ ಅಲ್ಲಿ ನಾರಾಯಣ ಪೂಜಾರಿ ಅನ್ನುವರು ಒಬ್ಬರ ತೋಟ. ಇವರು ನಮ್ಮ ಸಾವಯವ ಗೊಬ್ಬರವನ್ನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಿ ಇವರ ಮಗ ಕೂಡ ನನ್ನ ಸ್ನೇಹಿತರು ಇವರು. ಇವರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಬೇರೆ ಕಡೆ ತೋಟಕ್ಕೆ ಗೊಬ್ಬರ ಹಾಕಿರೋದನ್ನು ನೋಡಿ ಇವರ ಒಂದು ತೋಟಕ್ಕೂ ಕೂಡ ಒಂದು ಸಾವಯವ ಗೊಬ್ಬರವನ್ನು ಹಾಕಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಇವತ್ತು ನಾನು ನಿಮಗೆ ತೋಟವನ್ನು ವೀಕ್ಷಣೆ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬೆಳೆದಿದ್ದಾವೆ, ಬಟ್ ಇದರಲ್ಲಿ ಫಸಲು ತುಂಬ ಕಡಿಮೆ ಇದೆಯಂತೆ. ಇದೊಂದು 7, 8, 10 ವರ್ಷ ಆಗಿರೋ ಗಿಡಗಳು ಎಲ್ಲವು ತುಂಬ ಉದ್ದವಾಗಿ ಬೆಳೆದಿದೆ, ಬಟ್ ಇದರಲ್ಲಿ ಫಸಲು ಕಡಿಮೆ ಆಗಿರೋದು. ಇದು ನೋಡ್ಬೋದು ನೀವು, ಮರಳು ಮಿಶ್ರಿತ ಮಣ್ಣು ಇದು. ಮೊದಲು ಗದ್ದೆ ಇದ್ದಿದ್ದು, ಅದರಿಂದ ಇದು ಮರಳು ಮಿಶ್ರಿತ ಮಣ್ಣಾಗಿರೋದ್ರಿಂದ ಇದರಲ್ಲಿ ಫಸಲು ತುಂಬ ಕಡಿಮೆ ಇದೆ. ಸ್ವಲ್ಪ ರೋಗಗಳೆಲ್ಲ ಈ ಸಲ ರೋಗ ಎಲ್ಲ ಕಡೆಯೂ ಎಲೆ ಚುಕ್ಕಿ ಇದೆ, ಬಟ್ ಇವರ ತೋಟದಲ್ಲಿ ಸ್ವಲ್ಪ ಕಡಿಮೆನೇ. ಗಿಡಗಳು ತುಂಬ ಆರೋಗ್ಯವಾಗಿ ಇದ್ದಾವೆ, ಆದರೆ ಫಸಲು ಮಾತ್ರ ಇಲ್ಲ. ಇದಕ್ಕೆ ಇವರು ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿ ಒಪ್ಪಿಕೊಂಡು ಒಂದು 300 ಗಿಡಗಳಿಗೆ ನಮ್ಮ ಸಾವಯವ ಗೊಬ್ಬರವನ್ನು ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ವೀಕ್ಷಣೆ ಮಾಡ್ಬೋದು. ಈ ಸಲ ಎಲ್ಲ ಕಡೆಯೂ ಅಡಿಕೆ ತುಂಬ ಇದೆ, ಕಡಿಮೆ ಇದೆ. ಯಾಕಂತೇಳಿದರೆ ಮಳೆಯ ಅಭಾವದಿಂದ ಮತ್ತು ವಾತಾವರಣದ ಅಭಾವದಿಂದ ತುಂಬ ಹಸಿರು ಅಡಿಕೆಗಳು ತುಂಬ ಬಿದ್ದಿದ್ದಾವೆ, ಎಲೆ ಅಡಿಕೆಗಳೆಲ್ಲ ತುಂಬ ಬಿದ್ದಿದ್ದಾವೆ. ಇವರಿಗೂ ಕೂಡ ಆ ಸಮಸ್ಯೆ ಇತ್ತಂತೆ ಮತ್ತು ಹಿಂಗಾರ ಕರೆಕ್ಟಾಗಿ ನಿಂತಿಲ್ಲ. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಲಾಸ್ಟ್ ಟೈಮು ಒಂದು ಸಾವಯವ ಗೊಬ್ಬರವನ್ನು ಉಪಯೋಗಿಸಿದ್ರಿಂದ ಅದರಲ್ಲೂ ಕೂಡ ಫಸಲು ಕರೆಕ್ಟಾಗಿ ಬಂದಿಲ್ಲ. ನಮ್ಮ ಒಂದು ಈ ಒಂದು ಸಾವಯವ ಗೊಬ್ಬರದ ಬಗ್ಗೆ ನೋಡಿ ಇವರು ಈ ಒಂದು ತೋಟಕ್ಕೆ ನಮ್ಮ ಸಾವಯವ ಗೊಬ್ಬರವನ್ನು ಹಾಕಬೇಕು ಅಂತ ಹೇಳಿ ಇವಾಗ ಇದು ಮಾಡಿದ್ದಾರೆ. ಇದರ ಕಾರ್ಯನಿರತವಾಗಿ ನನ್ನ ಜೊತೆ ಕರಿಯ ಪೂಜಾರಿ, ಸುಜಿತ್ ಪೂಜಾರಿ, ಸಾರಿ ಸುಜಿತ್ ದೇವಾಡಿಗ ಮತ್ತು ರವಿ ಪೂಜಾರಿ ಅವರಿದ್ದಾರೆ. ಇವ್ರ ಜೊತೆಗೆ ನಾನು ಕೂಡ ಇದ್ದೀನಿ. ನಾವು ಈ ತೋಟವನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಂದು ಒಂದು ವರ್ಷದ ಮೇಲೆ ನಿಮಗಳಿಗೆ ಇದು ಯಾವ ರೀತಿ ಫಸಲು ಬರುತ್ತೆ ಮತ್ತು ಯಾವ ರೀತಿ ಹಿಂಗಾರಗಳೆಲ್ಲ ಕಟ್ಕೊಳ್ಳುತ್ತೆ ಅಂತ ನಾವು ತೋರಿಸಿ ಕೊಡ್ತೀವಿ. ಇವಾಗ ಜಸ್ಟ್ ಒಂದು ವಿಡಿಯೋನ ಮಾಡ್ತಾ ಇರೋದು ರೆಫರೆನ್ಸ್ಗೋಸ್ಕರ. ನೆಕ್ಸ್ಟ್ ಈ ತೋಟ ಯಾವ ರೀತಿ ಆಗುತ್ತೆ, ನೆಕ್ಸ್ಟ್ ವರ್ಷದಲ್ಲಿ ಯಾವ ರೀತಿ ಇದರಲ್ಲಿ ಹಿಂಗಾರಗಳೆಲ್ಲ ಬರುತ್ತೆ ಅಂತ ಹೇಳಿ ತೋರ್ಸೋಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಧನ್ಯವಾದಗಳು ರೈತ ಬಾಂಧವರೇ. ನಿಮ್ಗೆ ಯಾರಿಗಾದರೂ ಈ ಒಂದು ಸಾವಯವ ಗೊಬ್ಬರದ ಮಾಹಿತಿ ಬೇಕಂತ ಹೇಳಿದರೆ ನೀವು ನನ್ನ ಈ ಒಂದು ಸ್ಕ್ರೀನಲ್ಲಿರುವಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತೀನಿ. ನೋಡೋಣ, ತೋಟ ಬೇರೆ ತೋಟ ಕೂಡ ಇದೆ ಇವ್ರದ್ದು, ನಿಮಗೆ ತೋಟ ಕೂಡ ತೋರಿಸ್ತೀನಿ. ಇವ್ರದ್ದು ಸಣ್ಣ ಅಡಿಕೆ ಗಿಡಗಳು ಇದ್ದಾವೆ. ಇದು ಕೂಡ 1.5, 2 ವರ್ಷ ಆಗಿರುವ ಗಿಡಗಳು. ಇದನ್ನು ಕೂಡ ಬದಲಾವಣೆಗಳಿದ್ದಾವೆ. ಇವಾಗ ಇಲ್ಲಿ ಕರಿಯ ಪೂಜಾರಿ ಅವರಿದ್ದಾರೆ, ಮತ್ತು ಸುಜಿತ್ ದೇವಾಡಿಗ ಅವರಿದ್ದಾರೆ, ಮತ್ತು ನಮ್ಮ ರವಿ ಅಣ್ಣ ಕೂಡ ಇದ್ದಾರೆ.
ಇವರು ಈ ಒಂದು ಸಾವಯವ ಗೊಬ್ಬರವನ್ನು ಹಾಕೋದ್ರಲ್ಲಿ ಕಾರ್ಯನಿರತವಾಗಿದ್ದಾರೆ. ಬೆಳಿಗ್ಗೆ ಒಂದು 8:30 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಮುಕ್ತಾಯದ ಹಂತದಲ್ಲಿದ್ದೇವೆ. 3 ಬ್ಯಾರಲ್ ಆಲ್ರೆಡಿ ಕ್ಲಿಯರ್ ಆಗಿರುವಂಥದ್ದು ಈ ಒಂದು ಸಾವಯವ ಗೊಬ್ಬರ. ಇನ್ನು ಇಲ್ಲಿ ಬಿಟ್ಟು ಮತ್ತೆ ನಿಮಗೆ ಇನ್ನೊಂದು ಕಡೆ ನಾವು ಹೋಗ್ತೀವಿ, ಅಣ್ಣಿಂಜೆ ಭಾಗದಲ್ಲಿ. ಅಲ್ಲಿ ಕೂಡ ಒಂದು 1,000 ಗಿಡಗಳಿಗೆ ಒಂದು ಸಾವಯವ ಗೊಬ್ಬರವನ್ನು ಹಾಕಲಿಕ್ಕಿದೆ ನಮಗೆ. ಇವ್ರದ್ದು ಇನ್ನೊಂದು ತೋಟ ಆ ಕಡೆ ಇದೆ, ನೀವು ನೋಡ್ಬೋದು. ಅದರಲ್ಲೂ ಕೂಡ ಈ ಸಲ ಫಸಲು ಕಡಿಮೆ, ಎಲ್ಲರಿಗೂ ಕೂಡ ಫಸಲು ತುಂಬ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅಡಿಕೆ ಬೆಳೆಗಾರರು ಈ ಸಲ ಈ ವರ್ಷದಲ್ಲಿ ತುಂಬ ಪೆಟ್ಟು ತಿಂದಿದ್ದಾರೆ ಅಂತ ಹೇಳಿದರೆ ಬಿಸಿಲು ಜಾಸ್ತಿ ಆಗಿರೋದ್ರಿಂದ. ಅದರಿಂದಾಗಿ ಈ ವರ್ಷದಲ್ಲಿ ವಾತಾವರಣ, ಚಳಿಯ ವಾತಾವರಣ ಈ ಸಲ ಚೆನ್ನಾಗಿದೆ. ನನ್ನ ಪ್ರಕಾರ ನೆಕ್ಸ್ಟ್ ವರ್ಷಕ್ಕೆ ಒಂದು ಒಳ್ಳೆಯ ಫಸಲು ಬರ್ಬೋದು ಅಂತ ಹೇಳಿ, ಇದೇ ರೀತಿ ನಮ್ಮ ಸಾವಯವ ಗೊಬ್ಬರವನ್ನು ಹಾಕಿ ಒಳ್ಳೆಯ ಫಸಲು ಬರ್ಬೋದು ಅಂತ ನಮಗೆ ಒಂದು ಗ್ಯಾರಂಟಿ ಇರೋದ್ರಿಂದ ನೆಕ್ಸ್ಟ್ ನಿಮಗೆ ಈ ಒಂದು ವಿಡಿಯೋವನ್ನು ನಾನು ತೋರಿಸ್ತೀನಿ. ಇದು ಸುಲ್ಕೇರಿ ಮೊಗ್ರಿನ ನಾರಾಯಣ ಪೂಜಾರಿ ಅವರ ತೋಟ. ನೆಕ್ಸ್ಟ್ ನಿಮಗೆ ಇದೇ ವಿಡಿಯೋವನ್ನು ನಾನು ಎಡಿಟ್ ಮಾಡಿ ರಿಸಲ್ಟ್ ಇರುವಂಥ ವಿಡಿಯೋವನ್ನು ಕೂಡ ತೋರಿಸ್ತೀನಿ ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.